ವಿಡಿಯೋ ಮಾಡ್ತಿದ್ದೀನಿ. ನನ್ನ ಮಗ ಅವ್ರ ಅಪ್ಪ ಅವನ ಬರ್ಡೇ ಇದ್ರೆ ಅವ್ರ ಅಮ್ಮನ ಬರ್ಡೇಲಿ ಹೊಸ ಬಟ್ಟೆ ಇವನಿಗೆ, ಅವ್ರ ಅಪ್ಪನ ಬರ್ಡೇಲಿ ಹೊಸ ಬಟ್ಟೆ ಇವನಿಗೆನೆ. ಏನು ಲವ್ವು ಅವರಮ್ಮ. ಅವ್ರ ಡ್ಯಾಡಿ ಅವ್ರ ಅಮ್ಮನ ಬರ್ಡೇಲಿ ಬಿಸಿಬೇಳೆ ಬಾತ್ ಮಾಡಿದ್ದು, ಇವಾಗ ಚಿಕನ್
ಮಂಡೆ ಮಾಡ್ತಾರ, ಮಂಡೆ ಅಲ್ವಾ ನಿನ್ ಬರ್ಡೇ?
ಅದಕ್ಕೋಸ್ಕರ.
ಅದಕ್ಕೆ ಶನಿ ಭಾನುವಾರನೇ ಮಾಡಿರ್ಲಿಲ್ವಾ ಫಿಶು?
ಬರ್ಡೇಗೆ ಇವಾಗ biriyani ರೆಡಿ ಮಾಡ್ತಾವಳೆ. ನನ್ನ ಮಗ ಇವಾಗ ಎದ್ದು ಕೂತವನೆ. ಬಿಡ್ಗ ಬಿಡ್ಗ, ಹೊಸ ಬಟ್ಟೆ ಕೂತಾವನೆ ಬಿಡ್ಗ. ರೀ ಪಿನ್ ಕೋಡಲ್ಲಿ ಆ್ಯಪಲ್ ಆರ್ಡ್ರ್ ಮಾಡಿ ಫ್ರೂಟ್ಸ್ ತರಿಸ್ತಿದ್ದಾನಂತೆ. ತೋರಿಸ್ತೀನಿ. ಚಿಕ್ಕಿ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ಹೇಳ್ತಾವನೆ, ಅದಕ್ಕೆ ಆನ್ ಮಾಡಿದ್ದೀನಿ.
ಇದೇನ ಇದೇನು?
ಇನ್ನೇನು ಓಪನ್ ಮಾಡು, ಕವರ್ ಹರಿದೋಯ್ತು ಕಣ. ಓ ಪಪ್ಪಾಯ, ಅದೇನದು? ಏನದು?
ಹಣ್ಣು.
ಏನಹಣ್ಣು ಅದು?
ಗಿಂಕ ಹಣ್ಣು.
ಹಾಂ.
ಗಿಂಕ ಹಣ್ಣು.
ಗ್ರೀನ್ ಕಲರ್ ಹಣ್ಣು. ಪ್ರೀತಿ ಮೂಸಂಬಿ ಹಿಡ್ಕೊಬಿಟ್ಟವನೆ ಹಣ್ಣು. ಏನು ಹಣ್ಣು ಅದು? ಗ್ರೀನ್ ಕಲರ್ ಹಣ್ಣು ಇದು.
ಒಂದೇ ಒಂದ್ ಕೊಟ್ಟವನ.
ಅದು ಎಷ್ಟು ಕೆಜಿ? ಅರ್ಧ ಕೆಜಿನ ಮಾಡಿದ?
ಕಾಲ್ ಕೆಜಿ.
ಕಾಲು ಕೆಜಿನೇ ಅದು ಬರೋದು ಬಿಡು.
ಅದೇ ಎಷ್ಟು ತಪ್ಪು ಕೊಟ್ಟ ನೋಡು.
ಪಪ್ಪಿ.
ಪಪ್ಪಾಯಿ.
1.5 ಕೆಜಿ ಅದೇ ಅಂದ, ಅದು 1.5 ಕೆಜಿ ಆಯ್ತಾ?
ಅಷ್ಟಿರಲ್ಲ.
ಅಷ್ಟಿಲ್ಲ.
ಅದು ಮೂಸಂಬಿನಮ್ಮ.
ಆದ್ರೆ ಅರ್ಧ ಕೆಜಿಗಿಂತ ಜಾಸ್ತಿ.
ಅದು ಪಪ್ಪಾಯ. ಇದು ಇದೇನು ಹೇಳು ಚೆರಿ?
ಮೂರೆರಡು ಮಾಡಿ.
ಇದೇನು ಹಣ್ಣು? ಏನು ಹಣ್ಣು?
ಮೂಸಂಬಿ.
ದಾಳಿಂಬೆ ಹಣ್ಣು ಅದು.
ಇದು ಮೂಸಂಬಿ.
ಹಾಂ, ಅದು ಮೂಸಂಬಿ. ಇಷ್ಟೇನಾ?
ಇಲ್ಲ, ಇದು ಇದು ಇದೆ.
ಇಷ್ಟು ಬುಕ್ ಮಾಡಿದಾ? ಎಷ್ಟಾಯಿತು ದುಡ್ಡು? ಮನಿ ಮನಿ ಎಷ್ಟು ಎಷ್ಟು ಕೊಟ್ಟೆ?
ಇಲ್ಲ.
ದುಡ್ಡನ್ನೇ ಕೊಡ್ಲಿಲ್ವಾ? ಹಂಗೆ ಇಸ್ಕೊಂಡ್ರಾ? ಹಂಗಾರೆ ಪೊಲೀಸ್ ಬತ್ತಾರ ಹುಡಿಕೊಂಡು ನಿಮ್ಮನ್ನ. ಹಂಗೆ ಇಸ್ಕಂದ್ರೆ ಬಿಟ್ಟಾರ ಪೊಲೀಸು?
ಫೋನ್ ಮಾಡಿದ್ರೆ ನಾಟ ಬರ್ತಾರೆ.
ಇವಾಗ ಈಸ್ಕೊ ಬಂದ್ಬಿಟ್ಟಿದ್ದೀರಲ್ಲ ನೀವು, ಫೋನ್ ಮಾಡೋರು ಬರ್ತಾರೆ ಪೊಲೀಸವರು. ಏನು ಮಾಡ್ತೀಯಾ?
ನಾನು ಬೋಲ್ ಹಾಕೊಂಡು ಮತ್ತೆ ಒದ್ದಕ್ಕೆ.
ಮೊಟ್ಟೆ ಹೊಡೆದಾಕ್ತೆ? ಮೊಟ್ಟೆ ಹೊಡೆದಾಕದ್ನಂತಲ್ಲೇ? ಮೊಟ್ಟೆ ಹೊಡೆದಾಕದ್ನಂತ ನಿನ್ನ ಮಗ. ಎಲ್ಲಿ ಹೊಡೆದಾಕ್ತೆ ಮೊಟ್ಟೆನ? ಇದೇನು ಹೊಡೆದ ಹಾಕಿದಾನಂತೆ. ಹ್ಞೂ, ಎತ್ತಿಟ್ಕೊ ಎಲ್ಲಾನು ನೀಟಾಗಿ. ಎರಡೇ ಎರಡು ಹಣ್ಣು ಕೊಟ್ಟವನಲ್ಲೇ.
ನಾನು ಜೆಪ್ಟೋದಲ್ಲಿ 100 ರುಪೀಸು ಅಂತ ಅಂದ, ಇದನ್ನು 100 ರುಪೀಸ್ ಆಫ್ ಅಂದ.
ಹಾಫ್ ಕೆಜಿ ಮಾಡಿದ್ದು, ಅರ್ಧ ಕೆಜಿ ಮಾಡಿದ್ದು.
ನೀನು ಹಣ್ಣು ಬೇಡ ಏನು ಬೇಡ, 100 ರುಪೀಸ್ ಆಫ್ ಅಂತಾನೆ ಅದ್ರಲ್ಲಿ 50 ರೂಪಾಯಿನೂ ಆಫ್ ಆಗಲ್ಲ.
ಅವ್ನು ಎಷ್ಟು ಹಾಂ,
ಇದ್ರಲ್ಲಿ ಮಾತ್ರ ನೆನ್ನೆ ತರಕಾರಿ ಮಾಡಿದೆ, ಮತ್ತು ಒಂದು ಬೂಸ್ಟ್ ಮಾಡ್ಕೊಂಡೆ ನಮ್ಮ ಪುಟ್ಟಂಗೆ.
ನಾವೇ 2 ತಿಂಗಳಾಯ್ತು ಹಣ್ಣು ತಿಂದು ಕಣೆ, ಅದಕ್ಕೆ ಈಗ ಮಾಡಿದೆ.
ನಾನು ತಿಂದಿಲ್ಲ, ಮಮ್ಮಿಗೆ ತಗೊಟ್ಟಿದ್ದೆ ಲಾಸ್ಟು.
2 ತಿಂಗಳಾಯ್ತು ಹಣ್ಣು ತಿಂದು, ಅದಕ್ಕೆ ಇರ್ಲಿ ಅಂದ್ಬಿಟ್ಟು ಮಾಡಿದೆ.
ಮಡಿಕ ಎತ್ಕೊಂಡು ಅದೇನು ಇವು ತಿಂದರೆ ಗ್ಯಾಸ್ಟ್ರಿಕ್ಕು ಇತ್ತು, ಇದೇನು ಗ್ಯಾಸ್ಟ್ರಿಕ್ ಅಲ್ಲ.
ಆ ಪಪ್ಪಾಯ
ಪಪಾಯ ಏನು ತಿನ್ನು,
ಜಾಸ್ತಿ ಇವ್ರು ತಿಂತಾರೆ ಅಂದ್ಬಿಟ್ಟು ಮಾಡಿದೆ.
ಪಪಾಯ ತಿನ್ನು, ಏನಾಗಲ್ಲ. ಇದು ಮಾತ್ರ ಗ್ಯಾಸ್ಟ್ರಿಕ್ ನಮ್ಮ ಬೀಜ ತಡ್ಕೊಳಕ್ಕೆ.
2 ತಿಂಗಳು ಮೇಲಾಯ್ತು ತಿಂದು.
ಏನೇನೋ ಅದೇನೋ ಲಿವರ್ ತಿಂತಿದ್ದಲ್ಲವ, ಬ್ಲಡ್ ಹಚ್ಚುತ್ತೆ ಅಂತ.
ಬ್ಲಡ್ ಹೆಚ್ಚಿಲ್ಲ, ಗಿಡ್ಡು ಹೆಚ್ಚಿಲ್ಲ,
ಸೊಪ್ಪು ಎಲ್ಲ ಲಿಮಿಟಲ್ಲಿರಬೇಕು.
ಸೊಪ್ಪು
ಹಂಗೆ ಪಾಕ್ ಮಾಡ್ಕೊಡಲ್ಲ ಅವನು, ಹಂಗೆ ತಗೋತಾನೆ.
ಪ್ಯಾಕ್ ಮಾಡಿಕೊಟ್ಟಿಲ್ವಂತೆ.
ಏನೋ ತಂದ್ಕೊಟ್ಟ ಬಿಡು.
ತಕೋ, ಎರಡು ಹಣ್ಣು ನೋಡ್ತಿದ್ದೀರಿ ಅಮ್ಮ ಮಗಳ, ಅಮ್ಮ ಅವ್ವ ಮಗ ಇಬ್ರುವೆ.
ಅವ್ನು ಬೇಡ ಅಂತ ನೀನು ತಿನ್ಕೋ.
ಸೊ ಚೆರಿ ಅವ್ರ ಡ್ಯಾಡಿ ಬರ್ಡೇ ಸ್ಪೆಷಲ್ ಬಿರಿಯಾನಿ. ನಾನು ಪೀಸ್ ಹಾಕೊಂಡಿಲ್ಲ, ಚಿಕನ್ ತಿನ್ನಲ್ಲ ಅಂತ.
ತಿನ್ಕೊಂಡಿಲ್ಲ
ಫ್ರೈ. ಚೆರಿ ಹೆಂಗೈತೆ ಚೆರಿ?
ಸೌತೆಕಾಯಿ ತಿಂತಾನೆ ಬಿಸಿ ಅವನು.
ನೋಡು, ಒಂದು ತಿಂದೆ ಅಂದ್ಮೇಲೆ ನನ್ನ ಮಗ ಎಷ್ಟು ತಿಂದ.
ಅವ್ನು ಸೌತೆಕಾಯಿ ಅಂದ್ರೆ ಭಾರಿ ಪ್ರಿಯ.
ಟೇಸ್ಟ್ ಹೇಳ್ತೀನಿ ನಾನು,
ಚೆನ್ನಾಗೈತಾ ಬಿರಿಯಾನಿ?
ನೋಡ್ತೀನಿ ಹೇಳ್ತೀನಿ.
ಬರ್ಡೇ ಬಾಯ್. ಸೌತೆಕಾಯಿ ಬೇಡ ಬೇಡ, ತುಳಿಬಿಟ್ಟಿದ್ದೀನಿ ಸರಿ
ಬರ್ಡೇ ಬಾಯ್ ಅಂತ.
ಜಾನು.
ಓಕೆ ಅಷ್ಟೇ. ಏನಾಯ್ತಿಲ್ಲ
ಆಯ್ತಾ?
ನಂಗೆಲ್ಲ ಚೆನ್ನಾಗೈತೆ,
ಪಪ್ಪಿ
ಚೆನ್ನಾಗಿದೆ ಕಣೆ, ಹೆವಿ ಮಸಾಲೆ
ಏನೂ ಆಗಿಲ್ಲ, ಚೆನ್ನಾಗೈತೆ.
ಅದೇ ಒಂಚೂರು ಎಣ್ಣೆ ಹಾಕಿರೋ ಎಣ್ಣೆ ಸಿಕ್ಕಿರೋದು ಅಷ್ಟೇ, ಸಾಕು ಬಾ.
ಹ್ಞೂ ಸಾಕು ಬಿಡು ಎಣ್ಣೆ.
ಹಂಗೂ ಒಂಚೂರು ಆ್ಯಡ್ ಮಾಡಿದೆ ಫ್ರೈ ಮಾಡ್ತಿರ್ಕೆ ಇದಾಗ್ಬಿಡುತ್ತೆ ಅಂದ್ಬಿಟ್ಟು.
ಬಾ ಪಾಪ. ಅದು ಹಾಕು.
ಚೆನ್ನಾಗೈತೆ ಪುಟ್ ಪುಡಿ ಅದು.
ಆಯ್ತಾ?
ಬಿರಿಯಾನಿ ಇಷ್ಟ ಆಯಿತು.
ಅದು
ಇದು ತಿಂತಾವ್ ಇವಾಗ,
ನಾನು ಹೇಳ್ಬಿಡ್ತೀನಿ.
ತಿನ್ನಿಲ್ಲ ಅಂದರೆ ಎತ್ಕೊಬಿಡು ಒಂದೆರಡ ಅಂತ.
ಆಯ್ತಾ?
ಚೆನ್ನಾಗದೆ, ಏನಿಲ್ಲ. ಬಿರಿಯಾನಿ ಅಂತೂ ಇಷ್ಟ ಆಯಿತು, ಸೂಪರ್.
ಇಷ್ಟ. ಖಾರ ಅಂತೂ ಜಾಸ್ತಿ ಹಾಕಿರೋ.